ನಮಸ್ಕಾರ, ನಾನ್ ನಿಮ್ಮ Ramya, R N A Durga ಚಾನೆಲ್ಗೆ ಸ್ವಾಗತ. ಇವತ್ತು ನವೆಂಬರ್ ಒಂದು ಆ ಕರ್ನಾಟಕ ರಾಜ್ಯೋತ್ಸವದ ದಿನ. ಹಾಗೆಯೇ ಆಗಿ ನನ್ನ R N A Durga ಚಾನೆಲ್ನ ಪರವಾಗಿ ಎಲ್ಲ ಕರ್ನಾಟಕ ರಾಜ್ಯದಲ್ಲಿರುವಂಥವರಿಗೆ ನನ್ನ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ. ಹಾಗೆ ಯಾರೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಬೆಳೆದು ಬೇರೆ ಬೇರೆ ದೇಶಗಳಲ್ಲಿದ್ದೀರಾ ಹಾಗೂ ಬೇರೆ ಬೇರೆ ರಾಜ್ಯಗಳಲ್ಲಿದ್ದೀರಾ, ಅವರೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಇವತ್ತು ಕರ್ನಾಟಕ ರಾಜ್ಯೋತ್ಸವದ ದಿನ ನಾವು ಒಂದು ತಿಳ್ಕೊಳ್ಬೇಕು ಏನು ಅಂತ ಹೇಳಿದ್ರೆ, ನಮಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ನಾವು ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಬೆಳೆದಿದ್ದೇವೆ. ಹಾಗಾಗಿ ಮತ್ತು ನಾವು ಕರ್ನಾಟಕ ಭಾಷೆಯಲ್ಲಿ ಕನ್ನಡ ಭಾಷೆಗೆ ತುಂಬಾ ಒತ್ತನ್ನ ಕೊಡ್ತೇವೆ. ಈ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕವಿಗಳು ತುಂಬಾನೇ ಆ, ಅತ್ಯುತ್ತಮ ಕವಿತೆಗಳನ್ನ ಕನ್ನಡದಲ್ಲಿ ಬರೆದು ಅವರು ತುಂಬಾ ಫೇಮಸ್ ಆಗಿದ್ದಾರೆ. ಅದರಲ್ಲಿ ಕುವೆಂಪು ಅವರು, ದ ರಾ ಬೇಂದ್ರೆ ಅವರು ಸಹ ನಾವು ಎಣಿಸ್ಕೊಳ್ಬೋದು ಇವತ್ತಿನ ದಿನ. ಹಾಗೆ ಕನ್ನಡದಲ್ಲಿ ಅತ್ಯುತ್ತಮ ಪದ್ಯಗಳನ್ನ ಬರೆದು ನಾವು ನೋಡ್ಬೋದು, ಮೊದಲಿನಿಂದಲೂ ಈಗಲೂ ಮೊದಲಿನ ಕಾಲದ ಕನ್ನಡ ಪದ್ಯಗಳನ್ನ ನಾವು ಆ, ಚಲನಚಿತ್ರ ಪದ ಪದ್ಯಗಳನ್ನ ನಾವು ಈಗಲೂ ಗುನುಗುಣಿಸ್ತಾ ಇರ್ತೇವೆ. ಈಗಿನ ಜನರೇಷನ್ನ ಮಕ್ಕಳು ಅದನ್ನ ರೀಲ್ಸ್ ಮುಖಾಂತರ ಆಗಿರ್ಬೋದು, ಬೇರೆ ಬೇರೆ ನಾಟಕಗಳ ಮುಖಾಂತರ ಆಗಿರ್ಬೋದು ಹಾಗೂ ಚಲನಚಿತ್ರಗಳ ಮುಖಾಂತರ ಆಗ್ಬೋದು, ಈಗಲೂ ಅದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಪಸರಿಸ್ತಾ ಇದ್ದಾರೆ. ಅದು ಒಂದು ತುಂಬಾ ಖುಷಿಯ ಹೆಮ್ಮೆಯ ವಿಷಯ ಅಂತ ಹೇಳ್ಬೇಕು. ಹಾಗೆ ನಾವು ಕನ್ನಡ ಯಾರಿಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅವರವರ ಭಾಷೆ ಮುಖ್ಯವೋ ಹಾಗೆ ನಮ್ಗೆ ನಮ್ಮ ಕನ್ನಡ ರಾಜ್ಯದಲ್ಲಿ ಕನ್ನಡ ಅನ್ನುವಂತ ಹೇಳುವಂತ ಒಂದು ಆ ವಿಷಯ ನಮ್ಗೆ ಮುಖ್ಯ ಆಗಿರುತ್ತದೆ. ಹೇಗೆ ಆಂಧ್ರದವರಿಗೆ ಅವರಿಗೆ ತೆಲುಗು ಮುಖ್ಯ ಆಗಿರ್ತದೋ, ತಮಿಳ್ನಾಡಿನವರಿಗೆ ತಮಿಳು ಭಾಷೆ ಮುಖ್ಯ ಆಗಿರ್ತದೋ, ಹಾಗೆ ಮರಾಠ ರಾಷ್ಟ್ರದಲ್ಲಿ ಮರಾಠಿ, ಹಿಂದಿ ಹೇಗೆ ಮುಖ್ಯ ಆಗಿರ್ತದೋ, ಹಾಗೆ ನಾವು ಕನ್ನಡ ನಾಡಿನಲ್ಲಿ ಹುಟ್ಟಿದ್ರಿಂದ ನಮ್ಗೆ ಕನ್ನಡವು ತುಂಬಾ ಮುಖ್ಯ ಆಗಿರ್ತದೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ನೆಲೆಸಿರುವವರಿಗೂ ಹಾಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಬೇರೆ ಬೇರೆ ದೇಶಗಳಲ್ಲಿ ರಾಜ್ಯಗಳಲ್ಲಿ ನೆಲೆಸಿರುವವರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಪರವಾಗಿ ಶುಭಾಶಯಗಳನ್ನ ಕೊಡ್ತಾ ಇದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಬಿಡ್ಲಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಚಾನೆಲ್ಗಳನ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ I ಡಿಗಳು ಇದೆ, same R N A Durga, ಅದು ನನ್ನ ಪ್ರೊಫೈಲ್ ಪೇಜಲ್ಲಿ ಅಪ್ಡೇಟ್ ಮಾಡಿದ್ದೇನೆ. ಇದನ್ನ ಎಲ್ರಿಗೂ ತಿಳಿಸಿ. ಹಾಗೆ ಇನ್ನು ನಾನು ಅಪ್ಡೇಟ್ ಮಾಡುವಂಥ ವಿಡಿಯೋಗಳನ್ನಾಗಲಿ ರೀಲ್ಸ್ಗಳನ್ನ ವಾಚ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.